ಕರೆಕ್ಟ್ ಬರ್ತೈತಿ ನೋಡ್ರಿ. ಮಾಡ್ಕೊ.
ಹರಹ ಓಂ ಹರಹ ಓಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ಸಿದ್ಧಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಸದ್ಗುರುವೇ ನಿನಗಾರು ಸರಿಯಿಲ್ಲ, ಬದ್ಧನಿಗೆ ಬುದ್ಧಿ ಕೊಡು ನೀನು, ಬದ್ಧನಿಗೆ ಬುದ್ಧಿ ಕೊಡು ನೀನು. ಜಗದಾದಿ ಜಗದ್ವಂದೇ ಅದ್ವೈತ ಸಾರ್ವಭೌಮ ಸಾಧು ಚಕ್ರವರ್ತಿ ಸದ್ಗುರು ಸಿದ್ಧಾರೂಢ ಅಪ್ಪಂಗಳವರ ಮೌನಯೋಗಿ ಗುರುನಾಥಾರೂಢ ಅಪ್ಪಂಗಳವರ ಪವಿತ್ರ ಶ್ರೀ ಅಡಿದಾವರೆಗಳಲ್ಲಿ ಶತಕೋಟಿ ವಂದನೆಗಳನ್ನು ಸಮರ್ಪಿಸುತ್ತಾ, ಯಾವ ಕ್ಷೇತ್ರದ ಅಧಿದೇವತೆಯಾಗಿರ್ತಕ್ಕಂಥ ಬ್ರಹ್ಮಲಿಂಗೇಶ್ವರರ ಕರ್ತೃ ಗದ್ದುಗೆಗೆ ಅನಂತನಂತ ಭಕ್ತಿ ಕೋಟಿ ವಂದನೆಗಳನ್ನು ಸಮರ್ಪಿಸಿ, ಯಾವ ಆಶ್ರಮದ ರೂವಾರಿಗಳಾಗಿರ್ತಕ್ಕಂತಹ ಜ್ಞಾನವೃದ್ಧರು, ವಯೋವೃದ್ಧರು, ಆಶ್ರಮ ವೃದ್ಧರು ಆಗಿರ್ತಕ್ಕಂಥ ಲೀಲಾವ ಮೂರ್ತಿಯಾಗಿರ್ತಕ್ಕಂಥ ಸದ್ಗುರು ಶಿವಾನಂದ ಅಪ್ಪಾಜಿಯವರ ಪಾದ ಪದ್ಮಗಳಲ್ಲಿ ಅನಂತನಂತ ಭಕ್ತಿ ಕೋಟಿ ಸರಸಾಷ್ಟಾಂಗ ನಮನಗಳನ್ನು ಸಮರ್ಪಿಸುತ್ತಾ, ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂತಹ ಪ್ರಕ್ರಿಯಾ ಗ್ರಂಥದ ಪಂಡಿತರೆಂದೆನಿಸಿಕೊಂಡಿರ್ತಕ್ಕಂತಹ ಸದು ಹೃದಯದವರು, ಶಾಂತ ಸ್ವರೂಪದವರು ಆಗಿರ್ತಕ್ಕಂತಹ ಸದ್ಗುರು ಪೂಜ್ಯ ಭೀಮಾನಂದ ಅಪ್ಪಾಜಿಯವರನ್ನ ಮಸ್ತಕದಲ್ಲಿ ಹೊತ್ತುಕೊಂಡು ಇಲ್ಲಿಯ ತನಕ ನಮ್ಮ ನಿಮ್ಮೆಲ್ಲರಿಗೋಸ್ಕರವಾಗಿ ಉಪದೇಶಾಮೃತವನ್ನು ಹೇಳಿ ವಿಶ್ರಮಿಸಿಕೊಂಡಿರ್ತಕ್ಕಂತಹ ರಾಮಣ್ಣ ಶಾಸ್ತ್ರೀಜಿಯವರಿಗೂ ಭಕ್ತಿ ಕೋಟಿ ವಂದನೆಗಳನ್ನು ಸಮರ್ಪಿಸಿ, ಸಂಚಾಲಕರನ್ನ ಮೊದಲು ಮಾಡಿಕೊಂಡು, ಮಾತೆಯವರನ್ನ ಮೊದಲು ಮಾಡಿಕೊಂಡು ಎಲ್ಲ ಸರ್ವ ಪೂಜ್ಯರಿಗೆ ಅನಂತನಂತ ವಂದನೆಗಳನ್ನು ಸಮರ್ಪಿಸುತ್ತಾ, ಕಲ್ಪವೃಕ್ಷದ ಅಡಿಯಲ್ಲಿ ಅಮೃತದ ಸುದಿಯನ್ನು ಸವಿಯಲಿಕ್ಕೆ ಬಂದಿರತಕ್ಕಂತಹ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಶಿವಸ್ವರೂಪಿಗಳೇ, ಇವತ್ತಿನ ಎರಡನೇ ದಿವಸದ ಸಾಯಂಕಾಲದ ಚಿಂತನೆಕ್ಕಾಗಿ ಇಟ್ಟುಕೊಂಡಿರ್ತಕ್ಕಂತಹ ವಿಷಯ ಕೈವಲ್ಯ ಪದ್ಧತಿ ಎಂಬ ಗ್ರಂಥದಲ್ಲಿ ಒಂದು ಚರಣವನ್ನು ಆಧಾರವಾಗಿರಿಸಿಕೊಂಡು ಬಹಳ ಸುಂದರವಾಗಿ ನಮ್ಮ ನಿಮ್ಮೆಲ್ಲರನ್ನ ಕುರಿತು ಉಪದೇಶಾಮೃತವನ್ನ ಹೇಳ್ತಾ ಬಂದರು. ಅದು ಯಾವುದು ಅಂತ ಕೇಳಿದ್ರ, ಬೇಡುವೆ ನಭವ ನಿಮ್ಮನು ಭವ ಭವ ದೊಳು ಮಾಡೆನ ಗೊಲಿದು ಸುಗುಣ ಸಂತತಿ ಅನ್ನತಕ್ಕಂತಹ ಪದದಲ್ಲಿ ಇಲ್ಲಿ ಏನು ಹೇಳಿಕೊಂಡು ಬಂದಿದ್ದಾರೆ ಅಂತ ಕೇಳಿದ, ಶಿರಿ ಒಡೆದು ಜೀವಿಸಿ ಒಡೆಯೊಳು ವಿನಯವನ್ನು ಅನ್ನತಕ್ಕಂಥ ವಿಷಯವನ್ನ ಪ್ರತಿಪಾದನವನ್ನ ಮಾಡ್ತಾ ಬಂದ್ರು. ಇಲ್ಲಿ ಭಕ್ತನಾಗಿರತಕ್ಕಂಥವನು ಪರಮಾತ್ಮನನ್ನ ಕುರಿತು ಏನು ಕೇಳ್ಕೊಂಡಿದ್ದಾನೆ ಅಂತ ಕೇಳಿದ್ರೆ, ಹೇ ಪರಮಾತ್ಮ, ಹೇ ಸದ್ಗುರುನಾಥ, ದಯಾಸಾಗರ, ನನಗ ಅಷ್ಟ ಐಶ್ವರ್ಯವನ್ನ ಕೊಡು, ಕೊಟ್ಟ ಆದ ಮೇಲೆ ಏನು ಮಾಡು, ನನಗ ವಿನಯವನ್ನ ಕೊಡು ಅಂತ ಭಕ್ತನಾಗಿರ್ತಕ್ಕಂಥವ ಪರಮಾತ್ಮನನ್ನ ಕುರಿತು ಬೇಡ್ಕೊಂಡಿವಿ. ನೀವೇನ್ ಬೇಡ್ಕೋತೀರಪ್ಪ ಅಂತ ಕೇಳಿದ್ರೆ, ಸದ್ಗುರು ಸಿದ್ಧಾರೂಢನಲ್ಲಿ ಭರಮಲಿಂಗೇಶ್ವರಲ್ಲಿ ಕೇಳ್ಕೋದೇನು ಅಂತ ಕೆಲವೊಬ್ಬರು ಕೇಳ್ಕೋತಿರ್ತಾರೆ. ಮಗ್ಗಲ ಮಣಿಯನ್ನವರು ಎಮ್ಮಿ ಸಾಯಲಿ ಅಂದ್ರೆ ನಮ್ಮ ಎಮ್ಮಿ ಕಟ್ಟಾಕ ಅನುಕೂಲ ಆಗತ್ತ. ಹತ್ತಿ ಕಟ್ಟಿಗೆ ಅಂತ ಎರಡು ಊದಿನ ಕಡ್ಡಿ ಒಯ್ದು ಸಿದ್ಧಾರೂಢ ಹತ್ತು ಎಕರೆ ಹೊಲ ಕೊಡ್ರಿ, ಭರಮಲಿಂಗ ಇಪ್ಪತ್ತು ಎಕರೆ ಹೊಲ ಕೊಡು, ಊದಿನ ಕಡ್ಡಿ ಅಂತವ್ರಿ ಅದಕ್ಕೇನು ವಾಸನಿನೇ ಇರಂಗಿಲ್ಲ. ಅಂಥದನ್ನ ತಗೊಂಡುಕೊಂಡು ಎಮ್ಮಿ ಕೊಡು, ಮಕ್ಕಳ ಕೊಡು, ನನ್ನ ಮಗಳಿಗೆ ವರ ಬಂದಿಲ್ಲ, ನನ್ನ ಗಂಡ ಅಂದ್ರೆ ನನ್ನ ಮಗಗೆ ಸೊಸಿ ಸಿಕ್ಕಿಲ್ಲ, ಬರೀ ಇದನ್ನ ಕೇಳ್ಕೊಂತೀವಿ. ಪರಂತು ಹೇ ಪರಮಾತ್ಮ ಸದ್ಗುರುನಾಥ, ನನಗೆ ದಾನವನ್ನ ಮಾಡ್ತಕ್ಕಂಥ ಗುಣ ಕೊಡು, ಐಶ್ವರ್ಯವನ್ನ ಅಂದ್ರೆ ಧೈರ್ಯದಿಂದ ಇರ್ತಕ್ಕಂಥ ಒಂದು ಗುಣವನ್ನ ಕೊಡು, ಅಂದ್ರೆ ವಿನಯದಿಂದ ಇರ್ತಕ್ಕಂಥ ಗುಣವನ್ನ ಕೊಡು ಅಂತ ಯಾರೂ ಕೇಳ್ಕೋದಿಲ್ಲ. ಈ ಪದ್ಯದಲ್ಲಿ ಏನು ಅಂತ ಕೇಳಿದ್ರೆ ಪ್ರತಿಯೊಂದನ್ನ ಬೇಡ್ಕೊಂಡಿದ್ದಾನೆ ಭಕ್ತನಾಗಿರ್ತಕ್ಕಂಥವನು. ನಿನ್ನಿನ ದಿವಸ ಏನು ಹೇಳ್ಕೊಂಡು ಬಂದ್ರು ಅಂತ ಕೇಳಿದ್ರೆ ಧೈರ್ಯವನ್ನ ಕೊಡು ಪರಮಾತ್ಮ ಅಂತ ಕೇಳ್ಕೊಂಡು ಬಂದಿದ್ದಾರೆ. ಇವತ್ತಿನ ಸಿರಿ ಒಡೆದು ಜೀವಿಸುವಡೆ ವಿನಯವನ್ನು, ಅಂದ್ರೆ ಸಿರಿ ಬಂದ ಕಾಲಕ್ಕೆ ಏನು ಮಾಡು, ನನಗ ವಿನಯವನ್ನ ಕೊಡು, ಗರ್ವವನ್ನ ಕೊಡಬೇಡ. ಅದೇ ಒಂದು ಇನ್ನೊಂದು ಮುಂದಿನ ಚರಣದಲ್ಲಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ವಿತರಣದೊಡನೆ ಭೋಗಿಸುವ ಅರ್ಥದವನು ಹಿತವಚನವೇ ತೊಡವೆನಿಪ ದಾನವನು. ಅಲ್ಲಿ ಏನು ಕೇಳಿದ್ದಾರೆ ಅಂತ ಕೇಳಿದರೆ ಐಶ್ವರ್ಯವನ್ನ ಕೊಡು, ದಾನವನ್ನ ಮಾಡ್ತಕ್ಕಂಥ ಗುಣವನ್ನ ಕೊಡು ಅಂತ ಅಲ್ಲಿಯೂ ಕೇಳ್ಕೊಂಡಿದ್ದಾರೆ, ಅಂದ್ರೆ ಬೇಡ್ಕೊಂಡಿದ್ದಾರೆ. ಅದಕ್ಕಾಗಿ ನಮಗೆ ಏನಾಗೈತೆ ಅಂತ ಕೇಳಿದ್ರೆ, ಐಶ್ವರ್ಯ ಬತ್ತಂದ್ರೆ ಏನ್ ಮಾಡ್ತೀವಿ ಅಂತ ಕೇಳಿದ್ರೆ ವಿನಯ ಅನ್ನತಕ್ಕಂಥದ್ದು ಹೋಗ್ತದ. ಲಕ್ಷ್ಮಿ ಬರ್ಬೇಕಾಗಿತ್ತಂತಂದ್ರೆ ಎದಿಗೆ ಒದ್ದು ಬರ್ತಾಳಂತ, ಹೋಗ್ಬೇಕಾಗಿತ್ತಂದ್ರೆ ಬೆನ್ನಿಗೆ ಒದ್ದು ಹೋಗ್ತಾಳಂತ. ಎದಿಗೆ ಒದ್ದಾಗಿ ಹೇಳಿದ್ರೆ ನಮ್ಮ ಶಾಸ್ತ್ರೀಜಿಯವರು ಬಹಳ ಸುಂದರವಾಗಿ, ಸಾವ್ಕಾರನ ಯಾರ ಮಾತಾಡ್ಸಿದ್ರೆ ಏನಾಗ್ತಾನ, ಹಾ ಹ್ಞೂ ಅಂತ ಇಷ್ಟೇ ಎರಡು ಮಾತಾಡ್ತಾನೆ. ಎದ್ರೇನ್ರಿ ಸಾವ್ಕಾರ ಅಂದ್ರೆ ಹಾ ಅಂತಾನೆ, ನೀವ್ ಎದ್ರಿ ಅಂತ ಕೇಳಲ್ಲ. ಹಂಗ ಶಿರಿ ಬಂದ ಕಾಲ, ಶಿರಿ ಬಂದಾಗ ಏನ್ ಮಾಡ್ಬೇಕು, ವಿನಯದಿಂದ ಇರಬೇಕಂತ. ವಿನಯದಿಂದ ಯಾರು ಇರ್ತಾರಲ್ಲ ಅವರಿಗೆ ಸದ್ಗುರುನಾಥ ಒಲಿತಾನ. ವಿನಯ ಅನ್ನತಕ್ಕಂಥ ಗುಣ ಇರ್ಲಿಲ್ಲ ಅಂತಂದ್ರೆ ಏನಾಗ್ತದ, ನಾವ್ ಎಷ್ಟಿದ್ರು ಕೂಡ ಅದು ನಿರರ್ಥಕ, ಅದು ಹಾನಿ ಅಂತ ಹೇಳ್ತಾ ಇದ್ದಾರೆ. ನಾವು ವಿನಯದಿಂದ ಇದ್ರೆ ನಾವು ಕಿಂಕರನ ಶಂಕರ ಆಗಬೇಕಾದ್ರೆ ಏನಾಗ್ಬೇಕ್ರೆ ನಾವು ಕಿಂಕರತ್ವವನ್ನ ಪಡಿಬೇಕು. ಯಾರು ಕಿಂಕರದಿಂದ ಇರ್ತಾರೋ ಅವ್ರಿಗೆ ಶಂಕರತ್ವ ಪ್ರಾಪ್ತಿ ಆಗ್ತದ. ಅಂದ್ರೆ ವಿನಯ ಯಾವಾತನಿಗಿರ್ತದಲ್ಲ ಅವನು ಎತ್ತರ ಮಟ್ಟಿಗೆ ಹೋಗ್ತಾನೆ, ಅವನು ಎತ್ತರ ಮಟ್ಟಿಗೆ ಹೋಗ್ತಾನೆ. ಹೆಂಗಪ್ಪ ಅಂತ ಕೇಳಿದ್ರೆ ಒಂದು ಜೇಕು ಮತ್ತು ಒಂದು ದೊಡ್ಡ ಒಂದು ಜಾಲಿ ಮರ ಇರ್ತದ, ಎರಡೂ ಕೂಡಿ ಜಗಳಾಡ್ತಾವಂತ. ಹೆಂಗ ಜಗಳಾಡ್ತಾವಂತ ಕೇಳಿದ್ರೆ ಒಂದು ಮಾಪುರ ಬರ್ತಾ ಇದೆ ಹಿಂದ್, ಹಿಂದೊಂದು ಮಾಪುರ ಬರ್ತಾ ಇದೆ ಅಂದ್ರೆ ಹೊಳಿ ಬರಾಕತ್ತದ. ಅವಾಗ ಜೇಕ್ ಹೇಳ್ತದಂತ, ಎದಕ್ಕ ಜಾಲಿ ಗಿಡಕ್ಕೆ ಹೇಳ್ತದಂತ. ಏನ್ ಹೇಳ್ತದಂತ ಕೇಳಿದ್ರೆ ಮಾಪುರ ಬರಾಕತ್ತದ, ಗಂಗಾ ಬರಾಕತ್ತಾಳ, ಒಂದು ಸ್ವಲ್ಪ ಬಾಗು, ಒಂದು ಸ್ವಲ್ಪ ಬಾಗಿದಿ ಅಂತಂದ್ರೆ ಮತ್ತೆ ಹೊಳ್ಳಿ ಎದ್ದು ನಿಲ್ಬಹುದು. ಬಾಗು, ನೀ ಬಾಗಿದಂದ್ರೆ ನೀನು ಬೀಗ ಕಲಿತಿ ಅಂತ ಕೇಳಿತಂತ. ಅವಾಗ ಜಾಲಿಗಿಡ ಹೇಳ್ತದ, ನಾ ಯಾಕೆ ಬಾಗ್ಲಿ, ನನಗೇನು ಹರ್ಕತ್ತಾಗ್ಯದ, ನೀನ ಬೇಕಾದ್ರೆ ಬಾಗು, ನಾ ಬಾಗಂಗಿಲ್ಲ, ನನಗೇನು ಕಡಿಮೆ ಅದ, ನಿನಕಿಂತ ನಾ ದೊಡ್ಡವದೀನಿ, ನೀ ಅದಿ ಒಂದು ಗೇನದಿ ಚೋಟದಿ, ನಿನ್ನ ಮಾತು ನಾ ಯಾಕೆ ಕೇಳಿ ಅನ್ ಅನ್ನೋದ್ರೊಳಗೆ ಏನಾಯ್ತು ಅಂತ ಕೇಳಿದ್ರೆ ದೊಡ್ಡದಾಗಿರ್ತಕ್ಕಂಥ ಹೊಳೆ ಬಂತು. ಅವಾಗ ಏನಾಯ್ತ್ರಿ, ಬಡ್ಡಿ ಮೇಲಾಗಿ ಕೆಳಗಡೆ ಬಿತ್ತಂತ, ಅಂದ್ರೆ ಬಿದ್ದು ಹೋಯ್ತು ಗಿಡ. ಅವಾಗ ಜೇಕೆ ಏನ್ ಏನು ಮಾಡ್ತೀವಿ ಅಂತ ಕೇಳಿದ್ರೆ ಸ್ವಲ್ಪ ಬಾಗ್ತಿ, ಸ್ವಲ್ಪ ಬಾಗತಿ. ಆಮೇಲೆ ಏನಾಯ್ತು, ನೀರು ಬಂದ ಮ್ಯಾಲ ಮಾಪುರ ಬಂದು ಹೋಯಿತು. ಹೋದಾದ್ಮೇಲೆ ಮತ್ತೆ ನೆಟ್ಟಗೆ ನಿಂತು. ಯಾರು ವಿನಯದಿಂದ ಇರ್ತಾರಲ್ಲ ಅವರು ಹೊಳ್ಳಿ ಏನಾಗ್ತದೆ ಅಂತ ಕೇಳಿದ್ರೆ ವಿನಯದಿಂದ ಯಾವಾತನ ತನ ಮತ್ತೆ ಹೊಳ್ಳಿ ಬದುಕಲಿಕ್ಕೆ ಸಾಧ್ಯದ. ಒಂದು ನಿಮಗೆ ಹೇಳೋ ತನಕ ನಿಮಗೆ ತಿಳಿಯುವಂಥ ಒಂದು ಸಣ್ಣದ ಒಂದು ದೃಷ್ಟಾಂತ ಕೊಡಬೇಕಾಗಿತ್ತಂದ್ರೆ ತೆಂಗಿನ ಮರ ನೋಡ್ರಿ. ತೆಂಗಿನ ಮರ ನೆಟ್ಟಗೆ ಬೆಳೀತದ, ತೆಂಗಿನ ಮರ ನೆಟ್ಟಗೆ ಬೆಳೀತದ. ತೆಂಗಿನ ಮರ ನೆಟ್ಟಗೆ ಬೆಳೆದ್ರೂ ಕೂಡ ಅದರಲ್ಲಿ ಎಂಥ ಒಂದು ಶಕ್ತಿ ಐತೆ ಅಂತ ಕೇಳಿದ್ರೆ ಪೂರ್ತಿಯಾಗಿರ್ತಕ್ಕಂಥ ಸುಳಿಯ ನಡುವಿನ ಒಂದು ಆಕಾರವನ್ನ ನೋಡ್ರಿ ಬೇಕಾರೆ. ನಡುವಿನ ಒಂದು ಆಕಾರ ನೋಡಿದಾಗ ಮೇಲೆ ತುದಿ ಆಗಿರ್ತಕ್ಕಂಥ ಆಕಾರ ಹೆಂಗಿರ್ತದ ಅಂತ ಕೇಳಿದ್ರೆ ಯಾವಾಗಲೂ ಪರಮಾತ್ಮನಲ್ಲಿ ಕೈ ಮುಗಿರ್ತದ ಮ್ಯಾಕ್ ನೋಡ್ರಿ ಬೇಕಾರೆ, ಲಕ್ಷ ಕೊಟ್ಟು ಕೊಡ್ ನೋಡ್ರಿ. ತೆಂಗಿನ ಮರ ನೆಟ್ಟಗೆ ಬೆಳೆದ್ರೂ ಕೂಡ ಅದರಲ್ಲೊಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಅದ, ಗುಣ ಅದ. ಸದಾ ಒಂದು ಕೈ ಮುಗಿದಿರ್ತದೆ. ಕೈ ಮುಗಿದು ಏನ್ ಮಾಡ್ತದೆ, ಪರಮಾತ್ಮನಲ್ಲಿ ಕೇಳ್ಕೋತ ಕೇಳ್ಕೊತದಂತ ತೆಂಗಿನ ಮರ. ಏನಂತ ಕೇಳ್ಕೊತದ ಅಂತ ಕೇಳಿದ್ರೆ, ಹೇ ಪರಮಾತ್ಮ, ಹೇ ದಯಾನಿಧಿ, ಇವರು ಭಕ್ತರ ಜನರಾಗಿರ್ತಕ್ಕಂಥರ ಮನುಷ್ಯರ ಏನ್ ಮಾಡ್ತಾರ ನನಗ ಅಂದ್ರೆ ಹೊಲಸಾಗಿರ್ತಕ್ಕಂಥ ನೀರ್ ಹಾಕ್ತಾರ, ಬಚ್ಚಲು ನೀರ್ ಹಾಕ್ತಾರ, ಎಂತೆಂಥ ಹೊಲಸವನ್ನ ಹೊಲಸಾಗಿರ್ತಕ್ಕಂಥ ಕಳಕ ನೀರವನ್ನ ಹಾಕ್ತಾರ. ಇಂಥ ಒಂದು ಹೊಲಸಾಗಿರ್ತಕ್ಕಂಥ ನೀರವನ್ನ ಕೊಟ್ಟಿರ್ತಕ್ಕಂಥವ್ರಿಗೆ ನಾ ಏನಾದ್ರೂ ಉಪಕಾರ ಮಾಡ್ಬೇಕಲ್ಲ, ನಾನೇನಾದ್ರೂ ಇವ್ರಿಗೆ ಕೊಡಬೇಕಲ್ಲ ಅಂತ ಪರಮಾತ್ಮನನ್ನ ಕೇಳ್ಕೊತದಂತ. ಅವಾಗ ಪರಮಾತ್ಮ ಅಂತಾನಂತ, ಅವ್ರಿಗೆ ಪ್ರತಿ ಉಪಕಾರ ನೀ ಮಾಡ್ಬೇಕಲ್ಲ, ಅವಾಗ ನಿನ್ನೊಳಗ ಒಂದು ತಿಳಿ ನೀರೇನು ಏನಂತೀರಿ, ಎಳೆನೀರು, ಎಳೆನೀರು ಬರ್ತದೆ ನೋಡ್ರಿ ಬೇಕಾದ್ರೆ, ಕಾಯಿ ಒಳಗೆ ಎಳನೀರು ಇರ್ತದೆ. ಅದು ಯಾವ್ದ್ರ ಸಂಕೇತ ಅಂತ ಕೇಳಿದ್ರ ದೊಡ್ಡದಾಗಿರ್ತಕ್ಕಂಥ ಒಂದು ನೆಟ್ಟಗವಾಗಿ ಬೆಳೆದ್ರೂ ಕೂಡ ಅದ್ರ ವಿಶೇಷವಾಗಿರ್ತಕ್ಕಂಥ ಗುಣ ಯಾವುದು ಅಂತ ಕೇಳಿದ್ರೆ, ನಾವು ಸಪ್ಪು ನೀರು ಹಾಕಿರ್ತೀವಿ, ಸಿಹಿ ನೀರು ಹಾಕಿರ್ತೀವೇನ್ರಿ ಅದಕ್ಕೆ ತೆಂಗಿನ ಮರಕ್ಕೆ? ಇಲ್ಲ. ಸಪ್ಪು ನೀರು ಹಾಕಿದ್ರು ಕೂಡ ಅದು ಸಿಹಿ ನೀರವನ್ನು ಕೊಡ್ತಕ್ಕಂಥ ಶಕ್ತಿ ತೆಂಗಿನ ಮರಕ್ಕದ. ಹಾಗೆ ನಾವು ಬಾಗಿದೀವಿ ಅಂತ ಕೇಳಿದ್ರೆ ಏನಾಗ್ತದೆ, ನಾವು ಬಾಗ ಕಲಿಬೇಕು. ದೊಡ್ಡವರಿಗೆ, ನಮ್ಗಿಂತ ಹಿರಿಯರಿಗೆ ಏನಾಗ್ತದೆ ಅಂತ ಕೇಳಿದ್ರೆ ನಾವು ಬಾಗೋದನ್ನ ಕಲಿತೀವಿ ಅಂತ ಕೇಳಿದ್ರೆ ನಾವು ಮುಂದೆ ದೊಡ್ಡವ್ರಾಗ್ತೀವಿ, ಮುಂದೆ ದೊಡ್ಡವ್ರಾಗ್ತೀವಿ. ಇಲ್ಲ ನಾವ್ಯಾಕೆ ಬಾಗ್ಬೇಕ್ರಿ, ನಮಗೇನು ಕಡಿಮೆ ಅದ, ನಮಗೇನು ಕಡಿಮೆ ಇಲ್ಲ, ನಾವ್ಯಾಕೆ ಇವ್ರಿಗೆ ಕೈ ಮುಗಿಬೇಕು, ನಾವ್ಯಾಕೆ ಇವ್ರಿಗೆ ಬಾಯ್ಬೇಕು ಬಾಗಬೇಕು, ನಾವ್ಯಾಕೆ ಇವ್ರಿಗೆ ಅಂದ್ರೆ ಏನೇನು ಅಂತೀವಲ್ಲ ಹಂಗೆ ಅಣಬಾರದು ಅಂತ ಹೇಳ್ತಾ ಇದ್ದಾರೆ. ಒಂದು ವಿನಯ ಅನ್ನತಕ್ಕಂಥದ್ದು ಗುಣ ಒಂದು ಬರಲಿಲ್ಲ ಅಂತ ಕೇಳಿದ್ರೆ ಏನಾಗ್ತದ್ರಿ ಅಂತ ಕೇಳಿದ್ರೆ ನಮ್ಗೆ ಅಷ್ಟಮದಗಳು ಪ್ರಾಪ್ತಿ ಆಗ್ತಾವ. ಸಿರಿ ಬಂದ ಕಾಲಕ್ಕೆ ಏನ ರಾವಣಿಗೆ ಎಷ್ಟು ಸಿರಿ ಇತ್ರಿ?
ಎಷ್ಟು ಸಿರಿ ಇತ್ತು, ಎಷ್ಟು ಆವಿಷ್ಯ ಇತ್ತು ಅವನು. ಇಡೀ ದೇವಾನು ದೇವತೆಗಳು ಬಂದು ಅವನು ಮನೆಯೊಳಗೆ ಕೆಲಸ ಮಾಡ್ತಿದ್ದ. ವರುಣದೇವ ಚಳಿ ಹೊಡಿತಿದ್ದ, ಅಗ್ನಿದೇವ ಅಡಿಗೆ ಮಾಡ್ತಿದ್ದ. ಅಷ್ಟ ನವಗ್ರಹಗಳು ಏನು ಆಗಿದ್ವು ಅಂತ ಕೇಳಿದ್ರೆ ಅವನು ಹತ್ತಲಿಕ್ಕೆ ಸಿಂಹಾಸನವನ್ನು ಹತ್ತಲಿಕ್ಕೆ ಪಾವಟುನಿಗೆಗಳಾಗಿದ್ವು ಅಂತ. ಅಷ್ಟ ಐಶ್ವರ್ಯವಂತನಾಗಿದ್ದ ಯಾರು? ರಾವಣ. ಏನಾಯ್ತ್ರಿ ಅವಾಗ? ಒಂದೇ ಒಂದು ಮದ ಅನ್ನತಕ್ಕಂಥ ಚಾಲು ಆಯ್ತು ನೋಡ್ರಿ. ಯಾರ ಮೇಲೆ? ಲಕ್ಷ್ಮೀ ಅವತಾರವಾಗಿರ್ತಕ್ಕಂಥ ವಿಷ್ಣು ಪತ್ನಿ ಆ ಯಾವ ಸೀತೆಯನ್ನು ಏನು ಮಾಡಿದ, ಮಗಳನ್ನ ಸ್ವರೂಪವಾಗಿರ್ತಕ್ಕಂಥ ಮಗಳ ವಯಸ್ಸಿನವರಾಗಿರ್ತಕ್ಕಂಥವ್ರನ್ನ ಒಂದು ಕರ್ಕೊಂಡು ಬಂದ. ಏನೂ ಮಾಡಿಲ್ಲಕಿನ, ಬರೇ ಕರ್ಕೊಂಡು ಬಂದದ್ದಕ್ಕೆ ಏನಾಯ್ತ್ರಿ? ಆರು ಕೋಟಿ ಆವಿಷ್ಯದ್ದು ಏನಾಯ್ತು? ಅರ್ಧ ಕೋಟಿ ಆಯ್ತಂತೆ. ಅರ್ಧ ಕೋಟಿ. ಅವ್ ಪೂರ್ತಿ ಆರು ಕೋಟಿ ಆವಿಷ್ಯ ಇತ್ತು. ಈ ಇದ್ದಾಗ ನಾವು ನೀವೆಲ್ಲರೂ ನೋಡ್ಲಿಕ್ಕೆ ಸಾಧ್ಯ ಇತ್ತು. ಯಾಕೆ ಅಂತ ಕೇಳಿದ್ರೆ ಒಂದು ವಿನಯ ಅನ್ನತಕ್ಕಂಥದ್ದು ಅವನು ಇರಲಿಲ್ಲ. ಒಂದು ಮದದಿಂದ ಏನಾಯ್ತು ಅಂತ ಕೇಳಿದ್ರೆ ತನ್ನ ಆಯುಷ್ಯವನ್ನ ಕಳ್ಕೊಂಡ. ಆ ವಿನಯ ಅನ್ನತಕ್ಕಂಥದ್ದು ಇರಲಿಲ್ಲ ಅಂತ ಕೇಳಿದ್ರೆ ಏನಾಗ್ತದೆ? ಅಷ್ಟ ಮದಗಳು ಬರ್ತಾವ. ರಾಜ್ಯ ಮದ, ಅಧಿಕಾರ ಮದ, ವಿದ್ಯಾ ಮದ, ಕುಲ ಮದ, ಬಲ ಮದ ಅನ್ನತಕ್ಕಂಥ ಎಂಟು ಮದಗಳು ಬರ್ತಾವ. ಅದರೊಳಗೆ ಒಂದು ಬಂದರೂ ಸಾಕತ್ತು, ನಮ್ಮ ಜನ್ಮ ನಿರರ್ಥಕ ಆಗ್ತದೆ, ಸಾರ್ಥಕ ಆಗೋದಿಲ್ಲ. ಅದೇ ಶಿರೈ ಬಂದಾಗ ಏನು ಮಾಡಬೇಕು? ವಿನಯದಿಂದ ಇರಬೇಕಂತ. ಹೆಂಗಂತ ಕೇಳಿದ್ರೆ ಒಂದು ಸಣ್ಣದೊಂದು ದೃಷ್ಟಾಂತ ಕೊಟ್ಟು ಮುಗಿಸ್ತೀನಿ, ಯಾಕೆ ಸಮಯ ಇಲ್ಲ, ಒಂಬತ್ತುವರೆ ಆಗ್ಯದ. ಹೆಂಗಪ್ಪ ಅಂತ ವಿನಯದಿಂದ ಹೆಂಗಿರಬೇಕು ಅಂತ, ವಿನಯದಿಂದ ಎದ್ರ ಏನೆಲ್ಲ ಕೂಡ ಗೆದಿ ಗೆದಿಲಿಕ್ಕೆ ಸಾಕ್ತದ, ಸಾಧ್ಯ ಆಗ್ತದ. ಅದು ಹೆಂಗೆ ಅಂತ ಕೇಳಿದ್ರೆ ಒಬ್ಬ ಅತ್ತಿ ಮಾವ ಒಬ್ಬ ಮಗ ಇದ್ರು. ಆ ಮಗನಿಗೆ ಒಬ್ಬ ಸೊಸಿ ಬಂದಿದ್ಲು, ಅಂದ್ರೆ ಹೆಂಡತಿ ಬಂದಿದ್ಲು, ಅತ್ತಿ ಅತ್ತಿಗೆ ಸೊಸಿ ಬಂದಿದ್ಲು. ಬಹಳ ಶ್ರೀಮಂತರು. ಆ ಹುಡುಗಿ ಕೂಡ ಅಷ್ಟೇ ಶ್ರೀಮಂತರ ಮನೆತನದಿಂದ ಬಂದಿದ್ಲು. ಆಕೆಯು ಆಗರ್ಭ ಶ್ರೀಮಂತರು, ಇವರು ಆಗರ್ಭ ಶ್ರೀಮಂತರು. ಬಂದಾಗ ಏನಾಗಿತ್ತು ಅಂತ ಕೇಳಿದ್ರೆ ಅತ್ತಿ ಮಾವ ಸೇರಾಗಿದ್ರ ಸೊಸಿ ಏನಾಗಿದ್ರಿ? ಸವಾ ಸೇರಾಗಿದ್ಲು. ಅಂದ್ರೆ ಅಷ್ಟೊಂದು ಜಗಳಗಂಟಿ, ಸೊಸಿನೂ ಅಷ್ಟೇ ಜಗಳಗಂಟಿ, ಅತ್ತಿ ಮಾವನೂ ಕೂಡ ಅಷ್ಟೇ ಜಗಳಗಂಟ್ರಿದ್ರು. ಅಂದ್ರೆ ಸೊಸಿ ಹೆಂಗ್ ಬೇಕಾದ್ರೂ ಕೂಡ ಜಗಳ ತೆಗಿತಿದ್, ಬೇಕಂತ ಜಗಳ ತೆಗಿತಿದ್ ಯಾರು ಕೂಡ, ಅತ್ತಿ ಮಾವನ್ ಕೂಡ. ಬೇಕಂತ ದೂರ ಕೂತ್ರು ಕೂಡ ಬೇಕಂತ ಕಾಲು ಬಡಿಸೋದು, ದಾರ್ಯಾ ಕುಂತಿ ಕಣ್ಣು ಕಾಣೋದಿಲ್ಲ ನಿನಗ, ಹಿಂಗೆಲ್ಲ ಬೈದ್ ನಡೀತ್ರಿ. ಈಗ ಸುಮ್ಮ ಇರ್ತಾಳ್ರಿ, ಮತ್ತ ಅತ್ತಿ ಅತ್ತಿಕಿಂತ ಸೊಸಿ ಮೇಲ, ಸೊಸಿಕಿಂತ ಅತ್ತಿ ಮೇಲ. ಅಂದ್ರೆ ಯಾರು ಹೆಚ್ಚು ಕಡಿಮೆ ಇದ್ದಿದ್ದಿಲ್ರಿ, ಇಬ್ರು ಸಮಾನ ಇದ್ರ. ಚಾಲು ಆಯ್ತ್ರಿ. ಸೊಸಿ ಒಂದಂದ್ರ ಅತ್ತಿ ನಾಲ್ಕು ಅನ್ನಕ್ಕಿ, ಅತ್ತಿ ನಾಲ್ಕಂದ್ರ ಸೊಸಿ ಎಂಟು ಅನ್ನಕ್ಕಿ. ಹಿಂಗ ಒಂದಿನ ಹೋಯ್ತು, ಎರಡು ದಿನ ಹೋಯ್ತು, ತಿಂಗಳಾನ್ ಗಂಟೆ ಹೋಯ್ತು. ಸೊಸಿಗೆ ಸಾಕಾತಂತ. ಸಾಕಾಗಿ ಏನ್ ಮಾಡಿದ್ದಂತ ತವರು ಮನೆಗೆ ಹೋದ್. ತವರು ಮನೆಗೆ ಹೋಗಿ ತಂದೆ ತಾಯಿಯರಿಗೆ ಫಿರಾದಿಯನ್ನು ಹೇಳ್ತಾ ಇದ್ದಾಳೆ. ಏನಂತ? ನಾನು ಅತ್ತಿ ಮನೆಯೊಳಗಿದ್ರೆ ನಾನು ಇರೋದಿಲ್ಲ, ನಾನು ಅತ್ತಿ ಮಾವ ಮನೆಯೊಳಗಿದ್ರೆ ನಾನು ಇರಂಗಿಲ್ಲ, ಅತ್ತಿ ಮಾವ ಹೊರಗಿರಬೇಕು, ನಾನು ಮಾತ್ರ ಬ್ಯಾ ಗಂಡನ ಕರ್ಕೊಂಡು ಬ್ಯಾರೆ ಆದ್ರೆ ನಾ ಇರ್ತೀನಂತ ತಂದೆ ತಾಯಿಗೆ ಹೋಗಿ ಹೇಳ್ತಾ ಇದ್ದಾಳೆ ತವ್ರ ಮನೆಗೆ. ಆವಾಗ ತಂದೆ ತಾಯಿ ಹೇಳ್ತಾ ಹೇಳಿದ್ರೆ ಏನು ಹೇಳಿದ್ರಿ ಅವರು? ನೀವೇನು ಹೇಳ್ತೀರಿವ, ನಿಮ್ಮ ಮಗಳು ಏನಾರು ಅತ್ತಿ ಮನೆಯಿಂದ ಬಂದ ಏನಾದ್ರೂ ಒಂದು ಪಿರಾದಿ ಹೇಳಿದ್ಲಂತಂದ್ರೆ ಏನು ಮಾಡ್ತೀರಿ?
ನೀ ಬ್ಯಾರ್ಯಾಗ ನಾ ಮುಂದೆ ಅದನ್ನ ನೋಡ್ಕೋತೀವಿ, ಹೌದಿಲ್ರಿ? ಹಂಗೆ ಹೇಳ್ತೀರಿ, ಹಂಗೆ ಹೇಳಬಾರ್ದಂತ. ಯಾಕಂದ್ರ ಆ ಸೊಸೆಯ ಒಂದು ತಂದೆ ತಾಯಿ ಏನು ಹೇಳಿದ್ರು ಅಂತ ಕೇಳಿದ್ರ, ತಂದೆ ಒಂದು ಮಾತು ಹೇಳ್ತಾನ, ತಂಗಿ ನೀ ಬ್ಯಾರೆ ಆದ್ರೆ ಹೋಗ್ತೀನಲ್ಲ, ಹೋಗ್ತೀನಂತೀಯಲ್ಲ, ಒಂದೇ ಒಂದು ಮಾತು ಹೇಳ್ತೀನಿ, ಒಂದೇ ಒಂದು ಮಾತು ಹೇಳ್ತೀನಿ, ಆ ಮಾತನ್ನ ಪಾಲಿಸು ನೀನು, ಪಾಲಿಸಿದಾಗ ಏನಾಗ್ತದೆ ಅಂತ ಕೇಳಿ ನಿಂಗೆ ಒಳ್ಳೇದಾಗ್ತದವ, ಆಯ್ತು ನಾವು ಹೇಳಿದಂಗೆ ಪಾಲಿಸು ಅಂತ ಏನು ಮಾಡಿದ, ಒಂದು ಬುಕ್ಕ ತಗೊಂಡ, ಒಂದು ಪೆನ್ ತಗೊಂಡ, ಪೆನ್ ತಗೊಂಡ ಬುಕ್ಕ ತಗೊಂಡ ತಗೊಂಡ ಮಗಳಿಗೆ ಕೊಟ್ಟ. ಕೊಟ್ಟು ಏನು ಹೇಳಿದ ಅಂತ ಕೇಳಿದರೆ, ಮಗಳ ಒಂದು ಮೂರು ತಿಂಗಳು ಟೈಮ್ ಕೊಡ್ತೀನಿ, ಮೂರು ತಿಂಗಳಿಗೆ ನಾನು ನಿನ್ನ ಮುಂದೆ ಹೆಂಗೆ ಉಗಾದಿ ಒಂದು ಪಂಚಮಿ ಬಸು ಜಯಂತಿ ಯಾವುದೋ ಒಂದು ಹಬ್ಬ ಬರ್ತದ, ಅವಾಗ ನಿನ್ನ ಕರಿಯಾಕ ಬರ್ತೀನಿ, ಅವಾಗ ಬರುವಂತೆ ಏನು ಹೇಳ್, ನಿಮ್ಮ ಅತ್ತಿ ಏನು ಬೈತಾಳಲ್ಲ, ನಿಮ್ಮ ಮಾವ ಏನು ಬೈತಾಳಲ್ಲ, ಏನು ಮಾಡು, ಒಂದೊಂದು ಅವ್ರು ಏನು ಬೈತಾರೆ ಎಲ್ಲ ಬರೆದಿಡುದು, ಬರೆದಿಡ. ಆದ್ರೆ ಹೊಳ್ಳಿ ಮಾತ್ರ ಒಂದು ಮಾತನ್ನು ಮಾತಾಡಬೇಡ ಅವರಿಗೆ, ಒಂದು ಮಾತು ಆಡಬೇಡ. ನೀ ಏನು ಮಾಡು, ಅವ್ರು ಏನು ಹೇಳ್ತಾರೆ ಒಟ್ಟ ಬರುವುದಂದ ಮಾಡೋದು, ಒಟ್ಟು ಬರೆಯೋದು. ಇಷ್ಟು ಮಾಡಿಬಿಡು, ಮೂರು ತಿಂಗಳಿಗೆ ನಾ ಬರ್ತನವ ಅಂತಂದ ತಂದೆ ತಾಯಿ ಹೇಳಿ ಮಗಳನ್ನು ಸಮಾಧಾನ ಮಾಡಿ ಕಳಿಸಿದ್ರು. ಆಯ್ತಂತ ಹೇಳಿ ತಂದೆ ತಾಯಿ ಮಾತಿಗೆ ಬೆಲೆ ಕೊಟ್ಟು ಪೆನ್ನ ನೋಟ್ಬುಕ್ಕ ತಗೊಂಡು ಬಂದ್ರಿ. ಚಾಲು ಆಯ್ತ್ರಿ. ಮತ್ ವಿರುದ್ಧ ಪಾರ್ಟಿಷನ್ ಆಗಿಬಿಟ್ಟೈತಿ ಇಬ್ಬರಿಗೆ. ಚಾಲು ಆಯ್ತು. ಅತ್ತಿ ಏನಾರ ಬಂದಿಕ್ಕಿ ಜಗಳ ತೆಗಿಯಾಕಿನ, ಆಕಿ ನಾಲ್ಕು ಅನ್ನಾಕೆ ನಾ ಈಕಿ ನಾಲ್ಕು ಅಂದ್ರೆ ಆಕಿ ಎಂಟ, ಈಕಿ ಎಂಟು ಅಂದ್ರೆ ಆಕಿ ಹದಿನಾರು ಅನ್ನಕ್ಕೆ. ಹಂಗೆ ಏನೇರ ಅಂತಲ್ಲ. ಅವಾಗ ಸೊಸಿ ಏನು ಮಾಡಿದ್ದಂತ ತಂದೆ ಹೇಳಿದ್ ನೆನಪಾಯ್ತು. ನಮ್ಮಪ್ಪ ಬರಿ ಅಂದಾನಲ್ಲ, ಅವ್ರು ಏನಂದಾರ, ಅವ್ರು ಏನಂದ್ರೆ ಒಟ್ಟು ಬರೀದು, ಏನು ಬಾಯ್ ಪಿಟ್ಟು ಅನ್ನಂಗಿಲ್ರಿ, ಒಟ್ಟು ಬರೆಯೋದು. ಅವಾಗ ಒಂದಿನ ಸುಮ್ಮಾದ್ಲು ಅತ್ತಿ ಬೇದ್ಲು, ಸೊಸಿ ಸುಮ್ಮಾದ್ಲು, ಒಟ್ಟು ಬರ್ಯಾಕತ್ತಿದ್ಲು. ಎರಡು ದಿನ ಹೋಯ್ತು, ಮೂರು ದಿನ ಹೋಯ್ತು, ಎಂಟು ದಿನ ಹೋಯ್ತು, ಒಂದು ತಿಂಗಳಾತು. ಅವಾಗ ಅತ್ತಿ ಮಾವರಿಗೆ ಒಂದು ಸ್ವಲ್ಪ ಸಮಸ್ಯೆ ಬಂತು. ಏನು ಸಮಸ್ಯೆ ಬಂತು ಅಂತ ಕೇಳಿದ್ರ, ಅಲ್ಲ ಮೊದಲು ನಾವು ನಾಲ್ಕಂದ್ರೆ ಎಂಟು ಅನ್ನಕ್ಕಿ, ಎಂಟಂದ್ರೆ ಒಂದು ಇಪ್ಪತ್ತು ಅನ್ನಕ್ಕಿ, ಇವಾಗ ನಾವು ಏನಂದ್ರು ಸುಮ್ಮನೆ ಇರ್ತಾಳಲ್ಲ, ಏನೋ ಒಂದು ಬುಕ್ದಾಗ ಹೋಗಿ ಬರಿತಾಳ, ಗೆರೆ ಹಾಕ್ತಾಳ, ಏನು ಮಾಡ್ತಾಳಕಿ ಅಂತ ಸಮಸ್ಯೆ ಬಂತ್ರಿ. ಸಮಸ್ಯೆ ಬಂದು ಆಗ ಕ್ರಮೇಣ ಕ್ರಮೇಣ ಏನಾಯ್ತು, ಬೈದು ಕಡಿಮೆ ಆತಂತ. ಕ್ರಮೇಣ ಕ್ರಮೇಣ ಸೊಸೆಯನ್ನ ಬೈದು ಕಡಿಮೆ ಆತು. ಮುಂದೆ ಏನಾಯ್ತು ಅಂತ ಕೇಳಿದ್ರೆ, ಸೊಸಿ ಕುತ್ತಲೆ ಎಲ್ಲ ಹಿರಿತನ ಮಾಡ್ತಿದ್ಲು ಅತ್ತಿ, ಕೀಲಿಕಾಯಿ ಕಿತ್ತ ಕಿತ್ತ. ಅವಾಗ ಅತ್ತಿ ಏನು ಮಾಡಾಕತ್ತಿದ್ಲು, ಸೊಸಿ ಏನೋ ಒಂದಿಟ ಬದಲಾಗ್ಯದ, ಏನೋ ಒಂದ್ ಸ್ವಲ್ಪ ಸುಧಾರಣೆ ಆಗ್ಯದ ಅಂತ ಕೇಳಿದ್ರೆ, ಏನು ಸೊಸಿಗೆ ಏನು ಮಾಡಾಕತ್ತಿಲ್ರಿ, ತಂಗಿ ನೀ ಸಣ್ಣಾಕದಿ, ನಿನಗೆ ಕೆಲಸ ಭಾಳ ಆಕದ, ನಾನ ಕಸ ಹೊಡಿತೀಂತ ಅಂತ ಚಾಲೂ ಮಾಡಿದ್ ಮುದುಕಿ. ಅಜ್ಜ ಏನು ಮಾಡಾಕತ್ತಿದ, ಚಳಿಗೆ ಚಳಿ ಹೊಡ್ಯಾಕತ್ತಿದ ಅಂಗಳಕ್ಕೆ, ಅತ್ತಿ ಕಸ ಹೊಡ್ಯಾಕತ್ತಿದ್ಲ. ಮಗಳ ನಿನಗೆ ಏನಾಗ್ತದ, ಕೆಲಸ ಭಾಳ ಆಗ್ತದ, ನಾ ನೀ ತೊಳಿ ನಾ ತಿಕ್ತೀನಿ ಬಾಂಡೆ, ಚಾಲೂ ಆಯ್ತ್ರಿ ಹಿಂಗೆ. ನೀ ಒಗ್ಯಾನ್ ಮಾಡಿದ್ರೆ ನಾ ಹಿಂಡ್ತೀನಿ, ನೀನು ರೊಟ್ಟಿ ಮಾಡಿ ನಾ ಪಲ್ಯ ಮಾಡಿ ಚಾಲೂ ಆಯ್ತ್ರಿ. ಆಕಿ ಒಂದು ಮಾಡೋದು ಈಕಿ ಒಂದು ಮಾಡೋದು. ಆಮೇಲೆ ಏನು ಮಾಡಿದ್ಲು, ನೀನು ನನ್ನ ಮಗಳು ಸರಿ ಸರಿ ಅದೀವ, ಭಾಳ ಕೆಲಸ ಆಗತ್ತೆ, ಸಣ್ಣಾಕದಿ ದನು ಆಗ್ತದ, ನಾನ ಮಾಡ್ತೀನಿ ಸರಿ ಅಂತ ಹೇಳಿ ಶಡಿ ಸೀರಿಗೆ ಏನು ಮಾಡಿದ್ಲು, ನಡಿಗೆ ಸುತ್ತಿ ತಾನ ಮಾಡಾಕತ್ರಿ. ಅತ್ತಿ ಮಾವ ಮಾಡಾಕತ್ತಿದ್ರ ಸೊಸಿನ ಕುಂಡ್ರಿಸಿ.
ಅವಾಗ ಇಲ್ಲಿ ಈಗೀಗ ಏನಾಯ್ತ್ರಿ ಸೊಸಿಗೆ, ಹಾ ಇಷ್ಟು ನಾ ಒಂದಂದ್ರೆ ನಾಲ್ಕು ಅಣ್ಣವ್ರು ನಮ್ಮ ಅತ್ತಿಯವರು, ಈಗೇನಾಯ್ತು ನನಗೆ ಇಲ್ಲಿ ಬಿಟ್ಟು ಕೆಲಸ ಮಾಡಾಕತ್ತಿದ್ರಲ್ಲ, ಇನ್ನು ಇವರು ನನಗೆ ಅತ್ತಿ ಅಲ್ಲ, ಅತ್ತೆಲ್ಲ, ಇವ್ರು ಯಾರು ನನ್ನ ತಂದೆ ತಾಯಿ ಸಮಾನ, ಇದು ನನ್ನ ಮನೆ ಅಂತಕ್ಕಂಥದ್ದು ಚಾಲು ಆಯ್ತಂತ. ಚಾಲು ಆಗಿ ಸೊಸಿ ಏನು ಮಾಡಿದ್ಲು ಅಂತ ಅತ್ತಿ ಏನು ಮಾಡಿದ್ಲು ಅಂತ ಕೇಳಿದ್ರೆ, ಸಾಕವ ಇಡ್ದಿನ ನಾ ಎಲ್ಲ ಮಾಡಿ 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 ಮುಗ್ದತ ನಂದು, ಏನು ಕೊಡುವವ್ರಿಗೆ ಕೊಟ್ಟಿದ್ದೀನಿ, ಮಾಡುವವ್ರಿಗೆ ಮಾಡಿದ್ದೀನಿ, ಎಲ್ಲ ನಂದು ಮುಗ್ದತ್ತ, ಅರವತ್ತು ಎಪ್ಪತ್ತು ವಯಸ್ಸಾಗ್ಯದ, ಇನ್ನು ನಾ ಮಾಡೋದು ಯಾರಿಗೆ, ನಿನಗ ಮಾಡೋದವ, ನಿಮ್ಮ ಮಗಗ ಮಾಡಬೇಕು, ನಿನ್ನ ನಿನಗ ಮಾಡಬೇಕು, ನೀ ಏನು ಮಾಡು ತಗೋ ಟೇಜ್ರಿ ಕೀಲಿಕಾಯಿ ನಿಂದ ಏನು ಬೇಕಾದ ಕಾರವಾರ ಮಾಡು ಅಂತ ಕೇಳಿ ಟೇಜ್ರಿ ಕೀಲಿಕಾಯಿ ಕೊಡ್ತತ್ರಿ. ಯಾರಿಗೆ? ಸೊಸಿಗೆ. ಸೊಸಿ ಕೊಟ್ಲು. ಅವಾಗ ಮುಂದೆ ಹಿಂಗ ಇಬ್ಬರು ಸಂಸಾರ ಚೆನ್ನಾಗಿ ನಡೀತು, ಅತ್ತಿ ಸೊಸಿ ಸಂಸಾರ ಚೆನ್ನಾಗಿ ನಡೀತು. ಮೂರು ತಿಂಗಳು ತಂದೆ ಟೈಮ್ ಕೊಟ್ಟಿದ್ದ. ಟೈಮ್ ಕೊಟ್ಟಾಗ ಮುಂದೆ ಹಿಂಗ ಬಸು ಜಯಂತಿ ಕಾರ್ಯಕ್ರಮ ಬಂತಂತ, ಪಾಲ್ಬಾಯಿ ಒಳಗೆ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಬಂದಾಗ ಮಗಳನ್ನ ಕರೀಲಿಕ್ಕೆ ಹೋದ. ಎಲ್ಲಿ? ಮಗಳ ಗಂಡನ ಮನೆಗೆ ಹೋದಾಗ, ಅವ್ವ ಇಲ್ಲಿ ನಮ್ಮ ಮಠದೊಳಗ ಕಾರ್ಯಕ್ರಮ ನಡೆದದ, ಸಿದ್ಧಾರೂಢ ಮಠ ಐತಿ, ಕಾರ್ಯಕ್ರಮ ನಡೆದದ, ಒಂದ್ ನಾಲ್ಕು ದಿನ ಬರ್ತೀಯನ್ವ ಅಂತ ಕರ್ ಕರಿಯಾಕ ಬಂದೀನಿ ಬಾ ಮಗಳ ಅಂತ ಕಡೆ ಕರೆದ. ಅವಾಗ ಮಗಳೇನ್ರಿ ಒಮ್ಮೆ ಸಿರಿ ತಗೊಂಡಕಿನ ಓಡಿ ಬಂದನ್ರಿ? ಇಲ್ಲ. ಅವಾಗ ಏನು ಹೇಳ್ತಾಳ, ಅಪ್ಪ ನಮ್ಮ ಅತ್ತಿಗೆ ವಯಸ್ಸಾಗ್ಯದ, ಕಾಲು ಸಜ್ಜಿಲ್ಲ, ಕಣ್ಣು ಕಾಣಂಗಿಲ್ಲ, ನಡಿಯಾಕ ಬರಂಗಿಲ್ಲ, ನಮ್ಮ ಅವನಿಗೆ ಕೂಡ ವಯಸ್ಸಾಗ್ಯದ, ನಮ್ಮ ನಾನು ನಿನ್ನ ಜಾತ್ರೆಗೆ ಬಂದ್ರೆ ನಿಮ್ಮ ಊರಿಗೆ ಬಂದ್ರೆ ಏನಾಗ್ತದ, ನತ್ ನಮ್ಮ ಅತ್ತಿ ಮಾವು ಏನಾಗ್ತಾರ, ಉಪವಾಸ ಆಗ್ತಾರ, ಅಡುಗೆ ಮಾಡೋರಿಲ್ಲ, ನಾನು ಹೋದ್ರೆ ಏನಾಗ್ತದೆ, ಇದೇ ನನ್ನ ಮನೆಪ, ನಿನ್ನ ಮನೆಗೆ ಬಂದ್ರೆ ಜಾತ್ರೆ ಆಗೋದಿಲ್ಲ, ಅಲ್ಲಿ ತಿನ್ನೋದು ಸಿಹಿನ, ಇಲ್ಲಿ ತಿನ್ನೋದು ಸಿಹಿನ, ನಾನು ಇಂದಿಗೆ ನಾನು ಬರುವುದಿಲ್ಲ ಅಂತ ಮಗಳು ಹೇಳಿ ಕಳಿಸಿದ್ಲಂತೆ. ಇದು ಎದರ ಸಂಕೇತ ಅಂತ ಕೇಳಿದರೆ, ಸಿರಿ ಬಂದ ಕಾಲಕ್ಕೆ ಸಿರಿ ಒಡೆದು ಜೀವಿಸುವಡೆಯಳು ವಿನಯವನು. ಯಾವಾಗ ವಿನಯದಿಂದ ಇರ್ತೀರಲ್ಲ ಅವಾಗ ಎಲ್ಲವೂ ನಿಮ್ಮದಾಗ್ತದ, ಸರ್ವ ಅಷ್ಟ ಐಶ್ವರ್ಯವು ನಿನ ನಿಮಗೆ ಬರ್ತದ. ನಾವು ಮೊದಲು ವಿನಯದಿಂದ ಕಲಿಬೇಕು. ಮುಗಿದ ಕೈ ಬಾಗಿದ ತಲೆ ಇದ್ರೆ ಏನಾಗ್ತದ? ಬಸವಣ್ಣ ಹೇಳಿದಾನ, ಎಲ್ಲರಿಗೂ ಮುಗಿದ ಕೈ. ಹಿಂಗ ಒಬ್ಬ ಅಲ್ಲಮ ಪ್ರಭು ಬಸವಣ್ಣವ್ರಿಗೆ ಕೇಳಿದ್ರಂತೆ, ಇದರಲ್ಲಿ ನಿಜವಾದ ಭಕ್ತರು ಯಾರು ಅಂತ ಪ್ರಶ್ನೆಯನ್ನ ಹಾಕಿದ್ರಂತೆ. ಅವಾಗ ಬಸವಣ್ಣ ಹೇಳ್ತಾನ, ನಾನೇ ಭಕ್ತ ಅಂತ ಕೈ ಎತ್ತಿ ಹೇಳಿದ. ಅವಾಗ ತಮ್ಮ ಆಜು ಬಾಜು ಇದ್ದಿರ್ತಕ್ಕಂಥ ಶರಣರು ಏನು ಕೂಡಿದ್ರಂತ ಸಿಟ್ಟು ಬಂತತ್. ಸಿಟ್ಟು ಬಂದು ಏನು ಹೇಳಿದ್ರು ಅಂತ ಕೇಳಿದ್ರ, ಅಲ್ಲ ಇವನ ಒಬ್ಬ ನಾನಾ ಭಕ್ತ ಅಂತಾನಲ್ಲ, ಇವ್ರ ನಾವೆಲ್ಲ ಹೆಂಗ್ ಕಾಂತಿ ಇವ್ರ ಕಣ್ಣಾಗ ಅಂತ ಎಲ್ಲರೂ ಬೈಲಿಕ್ಕೆ ಶುರು ಮಾಡಿದ್ರು. ಆವಾಗ ಅಲ್ಲಮ ಪ್ರಭು ಹೇಳ್ತಾನಂತೆ, ಬಸವಣ್ಣ ನೀನ ಒಬ್ಬ ಭಕ್ತ ಅಂತೀರಲ್ಲ, ಇವರೆಲ್ಲ ಯಾರು ಅಂತ ಕೇಳಿದ್ರಂತ. ಅವಾಗ ಬಸವಣ್ಣ ಹೇಳ್ತಾ ಇದ್ದಾನ, ಇವರೆಲ್ಲ ದೇವರ ಸ್ವರೂಪದಾರ, ಪರಮಾತ್ಮನ ಸ್ವರೂಪದಾರ, ಇವರ ಸೇವಾ ಮಾಡುವಂಥ ಸೇವಕ ನಾನು, ಅದಕ್ಕೆ ನಾನು ಶ್ರೇಷ್ಠವಾಗಿರ್ತಕ್ಕಂಥ ಭಕ್ತ ಅಂತ ಹೇಳಿದೆ ಪರಮಾತ್ಮ ಅಂತ ಅಲ್ಲಮ ಪ್ರಭುಗಳಿಗೆ ನಮಸ್ಕಾರವನ್ನ ಮಾಡಿದ್ರಂತೆ. ಅವಾಗೇನು ಇವರೆಲ್ಲ ಬೈತಿದ್ರಲ್ಲ, ಅಹಂಕಾರದಿಂದ ಮೆರಿತಿರ್ ಮೆರಿತಿದ್ರಲ್ಲ, ಅವರಿಗೆ ಇವ್ರಿಗೆ ಇವ್ರಿಗೆ ಏನಾಯ್ತು ಅಂತ ಕೇಳಿದ್ರೆ ಪಶ್ಚಾತ್ತಾಪ ಆಯಿತು.
ಪಶ್ಚಾತ್ತಾಪ ಆದಾಗ ಬಸವಣ್ಣ ಏನಂದ? ಕಿಂಕರತ್ವ ಯಾರಿಗೆ ಬರ್ತದಲ್ಲ ಅವರು ಶಂಕರತ್ವ ಬರ್ತದ. ಯಾರು ಮು- ಕೈಗಳನ್ನು ಮುಗಿದು ವಿನಯದಿಂದ ಇರ್ತಾರಲ್ಲ ಅವರಿಗೆಲ್ಲ ಅಷ್ಟ ಐಶ್ವರ್ಯಗಳು ಪರಮಾತ್ಮ ಕೊಡ್ತಾನ ಅಂತ ಹೇಳ್ತಾ, ಸಿರಿ ಒಡೆದು ಜೀವಿಸಿ ಒಡೆ ಒಡೆಯಳು ವಿನಯವನ್ನು ಅನ್ನತಕ್ಕಂಥ ಯಾವ ವಿಷಯವನ್ನ ಇನ್ನೂ ಮಹಾ ಪೂಜ್ಯರು ನಮ್ಮ ಅಪ್ಪಾಜಿಯವ್ರಿಗೂ ಶಿವಾನಂದ ಅಪ್ಪಾಜಿಯವರು ಅವರಿವರ ವಾಣಿಯನ್ನ ನಾವು ನೀವೆಲ್ಲರೂ ಕೇಳೋಣಂತ ಒಂದೆರಡು ಅಗ್ರೋಪಶಯಗಳನ್ನು ಸದ್ಗುರುನಾಥನ ಚರಣಾರವಿಂದಗಳಲ್ಲಿ ಸಮರ್ಪಿಸಿ, ಹರ ಓಂ ತತ್ಸತ್ ಪರಬ್ರಹ್ಮಣೇ ನಮಃ.
ಪೂಜ್ಯರಿಗೆ ವಂದನೆಗಳು. ಇನ್ಮೇಲೆ ಪರಮ ಪೂಜ್ಯರು ನಮ್ಮೂರಿನವರ.